ನಮಸ್ಕಾರ ಸ್ನೇಹಿತರೆ, ಅಮ್ಮನ ಕೈತುತ್ತಿಗೆ ಸ್ವಾಗತ. ಸುಲಭವಾಗಿ ಬೆಳ್ಳುಳ್ಳಿ ಕಬಾಬ್ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಮೂರರಿಂದ ನಾಲ್ಕು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಇಡೀ ಕರಿಬೇವು, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನಕಾಯಿ, ಒಂದು ಇಂಚು ಚಕ್ಕೆ, ನಾಲ್ಕು ಲವಂಗ, ಇಷ್ಟನ್ನು ಮಿಕ್ಸಿ ಮಾಡಿಕೊಳ್ಳಿ. ಚಿಕನ್ನನ್ನು ಮ್ಯಾರಿನೇಟ್ ಮಾಡಲು ಮೂರು ಸ್ಪೂನ್ ಕಾರ್ನ್ಫ್ಲವರ್, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಮೂರು ಒಂದು ಸ್ಪೂನ್ ಮೈದಾ ಹಿಟ್ಟು, ಕಡಲೆಬೇಳೆ ಹಿಟ್ಟು ಒಂದು ಸ್ಪೂನ್, ಮತ್ತು ಅರಿಶಿಣ, ಕಸ್ತೂರಿ ಮೆಂತ್ಯ ಒಂದು ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಅನ್ನು ಒಂದು ಸ್ಪೂನ್ ಎಣ್ಣೆ, ಈಗ ತಾನೇ ರೆಡಿ ಮಾಡಿರುವ ಮಸಾಲೆ, ಒಂದು ಬಟ್ಟಲು ಮೊಸರು. ಇದನ್ನೆಲ್ಲ ಚೆನ್ನಾಗಿ ಕಲಸಿಕೊಂಡ ನಂತರ ಒಂದು ಮೊಟ್ಟೆಯನ್ನು ಹಾಕಿ ಕಲಸಿಕೊಳ್ಳಿ. ನಾವು ಯಾವುದೇ ರೀತಿಯ ಪೌಡರ್ಗಳನ್ನು ಬಳಸದೆ ಮನೆಯಲ್ಲೇ ಸುಲಭವಾಗಿ ಸಿಗುವಂತಹ ಸಾಮಗ್ರಿಗಳನ್ನು ಬಳಸಿ ಮಾಡುತ್ತಿರುವುದರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ರೆಡಿ ಇರುವ ಮಸಾಲೆಗೆ ಚಿಕನ್ನನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಹಾಗೆ ಚಿಕನ್ನನ್ನು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಯಲು ಬಿಡಿ. ಹಾಗೆ ಕಾರ್ನ್ಫ್ಲೋರನ್ನು ಹಾಕಿ ನೆನೆಯಲು ಬಿಡಿ. ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಕಾಯಲು ಬಿಡಿ. ಮ್ಯಾರಿನೇಟ್ ಮಾಡಿರುವ ಚಿಕನ್ನನ್ನು ಎಣ್ಣೆಗೆ ಹಾಕಿ ಬೇಯಲು ಬಿಡಿ. ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನುವರು. ಚಿಕನ್ನನ್ನು ಕಂದು ಬಣ್ಣ ಬರುವವರೆಗೂ ಕರೆದುಕೊಳ್ಳಿ. ನಾವು ಕಾರ್ನ್ಫ್ಲೋರನ್ನು ಬಳಸಿರುವುದರಿಂದ ಕ್ರಿಸ್ಪಿಯಾಗಿ ಬರುತ್ತದೆ. ಅದೇ ಮಸಾಲೆಗೆ ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕಿ ಕಲಸಿ ಕರೆದುಕೊಳ್ಳಿ. ತಿನ್ನಲು ರುಚಿಯಾಗಿ ಇರುತ್ತದೆ. ನಾವು ಮಾಡಿರುವ ಬೆಳ್ಳುಳ್ಳಿ ಕಬಾಬ್ಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.